ವೀಕ್ಷಕರೇ, ನಿನ್ನೆಯಷ್ಟೇ ಎಂಗೇಜ್ ಆಗಿರುವ ಚಿಕ್ಕಣ್ಣ ಅವರ ಭಾವಿ ಪತ್ನಿ ಪಾವನ ಯಾರು, ಇವರು ಉದ್ಯಮಿನ, ಎಷ್ಟೊಂದು ಓದಿದ್ದಾರೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ಸದ್ಯ ಲೀಡಿಂಗ್ನಲ್ಲಿರುವ ಹಾಸ್ಯ ಕಲಾವಿದ ಅಂದರೆ ಚಿಕ್ಕಣ್ಣ. ಉಪಾಧ್ಯಕ್ಷ ಚಿತ್ರದ ಮೂಲಕ ಚಿಕ್ಕಣ್ಣ ಅವರು ನಾಯಕನಾಗಿ ಯಶಸ್ಸನ್ನು ಗಳಿಸ್ತಾರೆ. ನಟ ಚಿಕ್ಕಣ್ಣ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಈಗ ಸಜ್ಜಾಗ್ತಿದ್ದಾರೆ. ಚಿಕ್ಕಣ್ಣ ಅವರ ಮದುವೆ ಕೂಡ ನಿಶ್ಚಯವಾಗಿದೆಯಂತೆ. ಚಿಕ್ಕಣ್ಣ ಅವರನ್ನು ಮದುವೆಯಾಗುತ್ತಿರುವ ಹುಡುಗಿಯ ಹೆಸರು ಪಾವನ ಕೆಸಿ ಗೌಡ. ಹೌದು, ಪಾವನ ಕೆಸಿ ಗೌಡ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿದ್ದಾರೆ. ಅಷ್ಟೇ ಅಲ್ಲ, ಪಾವನ ಕೆಸಿ ಗೌಡ ಉದ್ಯಮಿಯಾಗಿದ್ದು ಗ್ರೀನ್ ಓವರಾ ಟೆಕ್ನೋ ವೆಂಚರ್ಸ್ ಎಂಬ ಸಂಸ್ಥೆಯ ಸ್ಥಾಪಕಿ ಕೂಡ ಹೌದು. ಶ್ವಾನಗಳಂದ್ರೆ ಪಾವನ ಕೆಸಿ ಗೌಡ ಅವರಿಗೆ ತುಂಬ ಅಚ್ಚುಮೆಚ್ಚು. ಇವರು ಪರಿಸರ ಪ್ರೇಮಿ ಅಂತಾನೂ ಹೇಳ್ಬಹುದು. ಪಾವನ ಕೆಸಿ ಗೌಡ ಅವರು ಚಿಕ್ಕಣ್ಣ ಅವರದ್ದು ಅರೇಂಜ್ ಮ್ಯಾರೇಜ್, ಕುಟುಂಬಸ್ಥರು ನಿಶ್ಚಯಿಸಿದ ಮದುವೆ ಕೂಡ ಹೌದು. ಅತಿ ಶೀಘ್ರದಲ್ಲಿ ಚಿಕ್ಕಣ್ಣ ಹಾಗೂ ಪಾವನ ಕೆಸಿ ಗೌಡ ಅವರು ಎಂಗೇಜ್ಮೆಂಟ್ ನಡೆಯಲಿದೆ. ಈ ವರ್ಷದೊಳಗೆ ವಿವಾಹ ಬಂಧನಕ್ಕೆ ಒಳಗಾಗಲಿದ್ದಾರೆ ಅಂತಾನೆ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.